ಕಾಂಗ್ರೆಸ್ ಸರ್ಕಾರ ಬಂದು 13 ತಿಂಗಳು ಕಳೀತು ಕರ್ನಾಟಕದಲ್ಲಿ. ಮಾನ್ಯ ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಈ 13 ತಿಂಗಳಲ್ಲಿ ಹತ್ಯೆ ಮತ್ತು ಆತ್ಮಹತ್ಯೆ ಎರಡರಲ್ಲೂ ಈ ಹಿಂದಿನ ಎಲ್ಲ ರೆಕಾರ್ಡ್ ಅನ್ನ ಬ್ರೇಕ್ ಮಾಡಿದ್ದಾರೆ. ಆತ್ಮಹತ್ಯೆಯಲ್ಲೂ ಕರ್ನಾಟಕ ನಂಬರ್ 1, ಹತ್ಯೆಯಲ್ಲೂ ನಂಬರ್ 1. NCRB ಪ್ರಕಾರ, ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಪ್ರಕಾರ ಕಳೆದ 4 ತಿಂಗಳಲ್ಲಾದಂಥ ಹತ್ಯೆಯೇ 500ರ ಗಡಿ ದಾಟಿದೆ. ಕಳೆದ 4 ತಿಂಗಳಲ್ಲಿ ಕರ್ನಾಟಕದಲ್ಲಾದಂಥ ಹತ್ಯೆ ಅದು 5 ಸೆಂಚುರಿಯನ್ನ ಕ್ರಾಸ್ ಮಾಡಿ. ರೈತರ ಆತ್ಮಹತ್ಯೆ ಅದು 7 ಸೆಂಚುರಿ ಕ್ರಾಸ್ ಮಾಡಿದೆ. 700ಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇನ್ನ ಕೊಲೆ, ಸುಲಿಗೆ, ಭಯ ಇಲ್ಲದ ಕ್ರಿಮಿನಲ್ಗಳ ನಡವಳಿಕೆ ಇದನ್ನು ನೋಡಿದಾಗ ಕ್ರಿಮಿನಲ್ ಮತ್ತು ಕಮ್ಯುನಲ್ ಎರಡೂ ಚಟುವಟಿಕೆಗಳು ಹೆಚ್ಚಾಗಿದ್ದಾವೆ. ಈ ಸರ್ಕಾರ ಕ್ರಿಮಿನಲ್ಗಳ ಪರವಾಗಿ ಮೆದು ಧೋರಣೆ, ಕಮ್ಯುನಲ್ಗಳ ಪರವಾಗಿ ಸ್ಪಷ್ಟ ನಿಲುವನ್ನ ಹೊಂದಿರೋದು ಈ ನೀತಿಗೆ ಕಾರಣ ಆಗಿದೆ ಅಂತ ನನಗೆ ಅನುಮಾನ. ವಿಧಾನಸಭಾ ಚುನಾವಣೆ ನಂತರ ಬಿಜೆಪಿ ಮತ್ತು ಹಿಂದುತ್ವದ ಪರವಾಗಿರ್ತಕ್ಕಂಥ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡುವ ಕೆಲಸ ನಡೀತಾ ಇದೆ. ಕಾರವಾರದಲ್ಲಿ ವಿಧಾನಸಭಾ ಚುನಾವಣೆ ಆದ ತಕ್ಷಣ ಅಲ್ಲಿಯ ಬಿಜೆಪಿ ಕಾರ್ಯಕರ್ತರ ಬೆಂಬಲಿಗರ ಕಾರುಗಳಿಗೆ ಬೆಂಕಿ ಹಾಕೋ ಕೆಲಸ ಮಾಡುತ್ತೆ. ಬೆಳಗಾಂನಲ್ಲಿ ಕಾಂಗ್ರೆಸ್ ಶಾಸಕ ಆಸೀಫ್ ಸೇಠ್ ಅವರು ವಿಜಯೋತ್ಸವದ ಸಂದರ್ಭದಲ್ಲಿ ಮೆರವಣಿಗೆಯಲ್ಲಿ ಕೂಗಿದ ಘೋಷಣೆ ಪಾಕಿಸ್ತಾನ್ ಜಿಂದಾಬಾದ್. ಇತ್ತೀಚೆಗೆ ವಿಧಾನಸೌಧದಲ್ಲಿ ನಾಸೀರ್ ಹುಸೇನ್ ರಾಜ್ಯಸಭಾ ಸದಸ್ಯನಾದಾಗ ಆ ಸಂದರ್ಭದಲ್ಲಿ ಕೂಗಿದ ಘೋಷಣೆಯು ಪಾಕಿಸ್ತಾನ್ ಜಿಂದಾಬಾದ್ ವಿಧಾನಸೌಧದ ಒಳಗೆ. ಆರಂಭದಲ್ಲಿ ಅಂತ ಘಟನೆಗಳೇ ನಡೆದಿಲ್ಲ ಅನ್ನೋ ರೀತಿಯಲ್ಲಿ ಸಮರ್ಥಿಸಿಕೊಳ್ಳುವ ಕೆಲಸವನ್ನ ಸರ್ಕಾರ ಮಾಡುತ್ತೆ. ಬೆಳಗಾಂನಲ್ಲಿ ಜೈನ ಮುನಿ ಹತ್ಯೆಯಿಂದ ಮೊದಲುಗೊಂಡು ನೇಹಾ ಹಿರೇಮಠ್ ಹತ್ಯೆಯವರೆಗೆ ಪ್ರತಿದಿನ ಒಂದಲ್ಲ ಒಂದು ಕಾರಣಕ್ಕೆ ಈ ಸರ್ಕಾರದ ಕ್ರಿಮಿನಲ್ ಮಾದರಿ ಸುದ್ದಿ ಆಗ್ತಾ ಇದೆ.